ಮುಳಬಾಗಿಲಿನ ಇತಿಹಾಸದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ನದೀಮ್ ಹಾಫೀಜ್ ರವರ ಪ್ರಾಯೋಜಕತ್ವದಲ್ಲಿ ಫ್ರೆಂಡ್ಸ್ ಕಪ್ ಕ್ರಿಕೆಟ್ ಟೂರ್ನಿಯ ಆಯೋಜನೆ. ಯಾಕೆ ಈ ಟೂರ್ನಿ ವಿಶೇಷ ಅಂದರೆ, ಸಾಮಾನ್ಯವಾಗಿ ಪುರುಷರ ಕ್ರಿಕೆಟ್ ಟೂರ್ನಿಯನ್ನು ಈ ಸಂದರ್ಭದಲ್ಲಿ ಆಯೋಜನೆ ಮಾಡಲಾಗಿದೆ. ಆದರೆ ಮಹಿಳೆಯರು ಕ್ರಿಕೆಟ್ ಕ್ಷೇತ್ರದಲ್ಲಿ, ಕ್ರೀಡಾ ಕ್ಷೇತ್ರದಲ್ಲಿ ಇನ್ನಷ್ಟು ಬೆಳವಣಿಗೆ ಆಗಲಿ, ಮುಂದೆ ಬರಲಿ ಅಂತ ರಾಷ್ಟ್ರ, ರಾಜ್ಯ ಮಟ್ಟದಲ್ಲಿ, ಜಿಲ್ಲೆ, ತಾಲೂಕು ಮಟ್ಟದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಬೆಳಿಬೇಕಂತ, ನಮ್ಮ ಮುಳುಬಾಗಿಲಿನ ಪ್ರತಿಭೆಗಳು ಬೆಳಕಿಗೆ ಬರಲಿ ಎಂದು ಈ ಮೂಲಕ ಬೆಂಗಳೂರು ವುಮೆನ್ ತಂಡ ಹಾಗೂ ಉಡುಪಿ ವುಮೆನ್ ತಂಡ ನಮ್ಮ ಮುಳುಬಾಗಿಲಿಗೆ ಬಂದು ಎಕ್ಸಿಬಿಷನ್ ಆಟವನ್ನು ಆಡುತ್ತಿದ್ದಾರೆ. ಈ ಕ್ರಿಕೆಟ್ ಪಂದ್ಯವನ್ನು ದಿನಾಂಕ 17-10-2025 ಮುಳುಬಾಗಿಲಿನ ಹೊರವಲಯದ ಬಾಲಾಜಿ ಭವನ ಹೋಟೆಲ್ ಪಕ್ಕದ ಮೈದಾನದಲ್ಲಿ ಈ ಆಟವನ್ನು ಆಡಲಾಗುತ್ತಿದೆ.
ಅದರಲ್ಲಿ ಪ್ರಪ್ರಥಮ ಜೊತೆಗೆ ಮೆನ್ಸ್
ಮಧ್ಯಾಹ್ನ 3 ಗಂಟೆಗೆ ಈ ಆಟವನ್ನು ಆರಂಭಗೊಳ್ಳಲಿದೆ.
ಆಗಿದೆ.
ಸ್ನೇಹಿತರೆ, ನೀವು ನೋಡ್ತಿದ್ದೀರಾ Anna News. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ನಾಲ್ಕು ಮಾತು ಮುಗಿಸ್ತೇನೆ.
ಒಂದು ಪ್ರಾರಂಭವನ್ನ ಮಾಡೋಣ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬೆಂಗಳೂರು ಓನರ್ ಆಗಿರ್ತಂತಹ ಎಸ್ ಕೆ ಎಸ್ ಕಿಶನ್ ಸದಂ ಸರ್ ಆಗಿರ್ಬೋದು, ಹಾಗೆ ಬ್ಯಾಂಗ್ಳೂರ್ ನಮ್ಗೆ ಇನ್ನೊಂದು ಉಡುಪಿ ಓನರ್ ಆಗಿರ್ತಕ್ಕಂಥ ಸೈಫ್ ಸರ್ ಆಗಿರ್ಬೋದು, ಹಾಗೆ ನಮ್ಮ ಈ ಕೋಲಾರದ ಅತಿ ಹಳೆಯ ಪ್ಲೇಯರ್, ಬೆಂಗಳೂರಿನ ಪರವಾಗಿ ಆಡ್ತಿದ್ದಂತಹ ಒಬ್ಬ ಕ್ರಿಕೆಟಿಗ ಮೇಟಿ ಕೃಷ್ಣ ಸರ್ ಅವರು ಕೂಡ ಆಗಿರ್ಬೋದು, ತುಂಬಾ ಅದ್ಭುತವಾದಂತಹ ಸಪೋರ್ಟ್ ಅನ್ನ ಮಾಡಿದ್ರು. ಪ್ರತಿಯೊಬ್ರು ಜೊತೆನೂ ಇನ್ವಾಲ್ವ್ ಆಗಿ ನಮ್ ಜೊತೆ ತುಂಬಾ ಚೆನ್ನಾಗಿ ಒಂದು ತಿಂಗಳಿಂದ ಕಮ್ಯುನಿಕೇಶನ್ ಅನ್ನ ಮಾಡ್ತಾ, ಪ್ರತಿಯೊಬ್ಬ ಪ್ಲೇಯರ್ಗೂ ಬೇಕಾಗಿರ್ತಕ್ಕಂಥ ಎಲ್ಲ ಸೌಕರ್ಯಗಳನ್ನ ಒದಗಿಸ್ತಾ, ಅದ್ಭುತವಾಗಿ ನಮ್ ಜೊತೆ ಕಮ್ಯುನಿಕೇಶನ್ ಅನ್ನ ಮಾಡಿ ಇಲ್ಲಿವರೆಗೂ ಕರ್ಕೊಬಂದು ಒಂದ್ ಮ್ಯಾಚ್ ನ ಪೂರ್ಣವಾಗಿ ಕಂಪ್ಲೀಟ್ ಅನ್ನ ಮಾಡೋದಕ್ಕೆ ತುಂಬಾ ಪ್ರಯತ್ನವನ್ನ ಪಟ್ರು. ಅದು ಅಲ್ಲದೆ ಒಳ್ಳೆ ವಿಡಿಯೋ, ಅಂದ್ರೆ ಲೈವ್ ಟೆಲಿಕಾಸ್ಟ್ ನ ಕೂಡ ನಮ್ಗೆ ಅವಕಾಶವನ್ನ ಮಾಡಿಕೊಟ್ಟಿದ್ರು. ಆದ್ರೆ ಮಳೆರಾಯನ ಪ್ರಭಾವದಿಂದ ಮ್ಯಾಚ್ ಅರ್ಧಕ್ಕೆ ನಿಂತಿದೆ. ಆದ್ರೆ ಅದನ್ನ ಕಂಟಿನ್ಯೂಟಿ ಮಾಡ್ತೀವಿ. ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಪ್ರಥಮ ಬಾರಿ ಆಗಿದ್ರು ಕೂಡ ಇದು ಇತಿಹಾಸಗಳಲ್ಲಿ ನೆನ್ಪಿಡುವಂತ ಒಂದು ಟೂರ್ನಮೆಂಟ್ ಆಗ್ತದೆ ಅಂತ ನಾನು ಭಾವಿಸ್ತೀನಿ. ಹಾಗೆ ನಮ್ನೆಲ್ಲ ಕರೆಸಿ ಅದ್ಭುತವಾದಂತಹ ಒಂದು ಅನುಭವಕ್ಕೆ ಕಾರಣವನ್ನ ಮಾಡಿಕೊಟ್ಟಂತ ಪ್ರತಿಯೊಬ್ಬರಿಗೂ ಕೂಡ, ಹಾಗೆ ಮುಳುಬಾಗ್ಲು ಜನತೆ ಕೂಡ ಅತಿ ಅದ್ಭುತವಾಗಿ ನಮ್ಗೆ ಸಹಾಯವನ್ನ ಮಾಡಿದ್ದಾರೆ. ಅವರೆಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ನಮ್ಗೆ ಈ ರೀತಿ ಸಪೋರ್ಟ್ ಅನ್ನ ಮಾಡಿದಂತ ಬ್ಯಾಂಗ್ಳೂರ್ ಓನರ್ ಆಗಿರ್ಬೋದು, ಹಾಗೆ ನಮ್ಮ ಉಡುಪಿ ಓನರ್ ಆಗಿರ್ಬೋದು, ಇದೆಲ್ಲ ಟೂರ್ನಮೆಂಟ್ ನ ಆರ್ಗನೈಸ್ ಮಾಡ್ತಿರ್ತಕ್ಕಂಥ ಮೈಟಿ ಕೃಷ್ಣ ಸರ್ ಹಾಗೆ ನಮ್ಮ ನದೀಮ್ ಸರ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆ ನಮ್ ಜೊತೆ ಕೋಚ್ ಆಗಿ ಬಂದಿರತಕ್ಕಂತ ನಮ್ಮ ನಾರಾಯಣ್ ಸರ್ ಅವರು ನಮ್ಮ ಕೋಚ್ ಆಗಿ ನಮ್ಮ ಎರಡೂ ತಂಡಗಳಿಗೆ ಸಪೋರ್ಟ್ ಅನ್ನ ಮಾಡ್ತಾ ಎರಡೂ ತಂಡಗಳಿಗೆ ಕೋಚ್ ಅನ್ನು ಮಾಡ್ತಿದ್ರು. ಇನ್ನೊಬ್ರು ಹಾಗೆ ನಾರಾಯಣ್ ಸರ್ ಅಂತೇಳಿ ಈ ಟೂರ್ನಮೆಂಟ್ ನ ಆರ್ಗನೈಸ್ ಕಮಿಟಿಯಲ್ಲಿ ಇದ್ದಾರೆ. ಅವರು ಕೂಡ ನಮ್ಮ ಟ್ರಾವೆಲಿಂಗ್ ಆಗಿರ್ಬೋದು ಅಥವಾ ನಮ್ಮ ಉಳ್ಕೊಳ್ಳೋಕೆ ವ್ಯವಸ್ಥೆ ಆಗಿರ್ಬೋದು, ಅವರು ಕೂಡ ಕೈ ಜೋಡಿಸಿದ್ದಾರೆ. ಸೊ ಅವ್ರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಇದೇ ತರ ವುಮೆನ್ಸ್ ಕ್ರಿಕೆಟ್ಗೆ ನೀವು ನೋಡ್ತಾ ಇದ್ದೀರಾ, ಎಷ್ಟು ಅದ್ಭುತವಾಗಿ ಕ್ರಿಕೆಟ್ ಬೆಳೀತಾ ಇದೆ ಅಂತಂದ್ರೆ, ಅದಕ್ಕೆ ಕೈ ಜೋಡಿಸಿರ್ತಂತ ವುಮೆನ್ ಕೂಡ ಒಂದು ಪಾತ್ರವನ್ನ ವಹಿಸ್ತಾ ಹೋಗ್ತಾರೆ. ನೀವು ನೋಡ್ತಾ ಇರ್ಬೋದು, ವರ್ಲ್ಡ್ ಕಪ್ ಆಗಿರ್ಬೋದು ಅಥವಾ ಈಗ ನಡೀತಾ ಇರ್ತಕ್ಕಂಥ ODI world cup ಆಗಿರ್ಬೋದು, ಎಷ್ಟು ಅದ್ಭುತವಾಗಿ ನಡೀತಾ ಇದೆ, ಎಂಟರ್ಟೈನ್ ಕೂಡ ಕೊಡ್ತಾ ಇದೆ. ಸೊ ಹಂಗಾಗಿ ಎಲ್ಲಾ ಕ್ರೀಡಾ ಕ್ಷೇತ್ರದಲ್ಲೂ ಸಹ ವುಮೆನ್ ತನ್ನ ಸಾಧನೆಯನ್ನ ಮಾಡ್ತಾ ಇದ್ದಾಳೆ. ಇದೇ ರೀತಿ ಮುಳಬಾಗ್ಲು ಜನತೆಗೆ ನನ್ನ ರಿಕ್ವೆಸ್ಟ್ ಏನಂದ್ರೆ, ಇದೇ ತರ ಕ್ರಿಕೆಟ್ ನ ಕೇವಲ ಪುರುಷರಿಗೆ ಮಾತ್ರ ಅಲ್ಲ, ಮಹಿಳೆಯರಿಗೂ ಕೂಡ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನಮಗ್ ಸಪೋರ್ಟ್ ಮಾಡಿ ಆರ್ಗನೈಸ್ ಮಾಡ್ತಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೂ ಕೂಡ ನೀವು ಸಪೋರ್ಟ್ ಮಾಡ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. Thank you. ಹಾಗೆ ಈ ಮುಳ್ಬಾಗಿಲ್ ಕಪ್ ಅಂತ ಏನ್ ನಡೀತಾ ಇದೆ ಪುರುಷರಿಗೆ, ಅವ್ರಿಗೂ ಕೂಡ wish you all the best.